Hi friends, good morning everyone, welcome back to my channel. ಇವತ್ತು ರೊಟ್ಟಿಗೆ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಬೆಂಡೆಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಕೊಬಿಟ್ಟು ಹುರಿಯುವಾಗ ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಇಟ್ಕೊಂಡ್ರೆ ಸಾಕು. ಅದಕ್ಕೆ ಸ್ವಲ್ಪ ಒಂದು ಆಯಿಲ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅಂಟು ಬರೋಲ್ಲ. ಅಂಟು ಬರುತ್ತೆ ಅಂದರೆ ಬೇಗ ಹೋಗುತ್ತೆ ಅಂಟು, ಜಾಸ್ತಿ ಹೊತ್ತಿರಲ್ಲ. ಅದಾದಮೇಲೆ ಈರುಳ್ಳಿ ಟೊಮೊಟೊ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದನ್ನು ಸಪ್ರೇಟ್ ಬಾಣಲಿಗೆ ಹಾಕ್ಕೊಬಿಟ್ಟು ಮತ್ತು ಈರುಳ್ಳಿ ಟೊಮೊಟೊ ಎಲ್ಲನೂ ಫ್ರೈ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಇಲ್ಲಿ ಮಸಾಲೆ ತೋರಿಸ್ತಾ ಇದ್ದೀನಲ್ಲ, ಮಸಾಲೆಗೆ ತೆಂಗಿನಕಾಯಿ, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ಒಂದು ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕು. ಒಬ್ರೊಬ್ರು ಹಾಗೆ ಮಾಡ್ತಾರೆ, ಹಿಂಗೆ ಇವತ್ತೇ ಫಸ್ಟ್ ನಾನು ಈ ಥರ ಟ್ರೈ ಮಾಡಿದ್ದು. ಡಿಫ್ರೆಂಟಾಗಿ ಟ್ರೈ ಮಾಡೋಣ ಮಸಾಲೆ ಹಾಕ್ಬಿಟ್ಟು ಅಂತೇಳ್ಬಿಟ್ಟು ಈ ಥರ ಟ್ರೈ ಮಾಡಿದ್ದೆ. ಈರುಳ್ಳಿ ಟೊಮೆಟೊ ಎಲ್ಲ ಬಂದಮೇಲೆ ಈ ಮಸಾಲೆ ಆ್ಯಡ್ ಮಾಡ್ಕೋಬೇಕು. ಆ ಮಸಾಲೆಗೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಮಸಾಲೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಬೆಂಡೆಕಾಯಿ ಬೆಂದಿರುತ್ತಲ್ಲ, ಬೆಂಡೆಕಾಯಿ ಲಾಸ್ಟಿಗೆ ಹಾಕ್ಕೊಂಡ್ರೂ ಆಗುತ್ತೆ. ಎಣ್ಣೆಲಿ ಫ್ರೈ ಮಾಡಿದಾಗ ಚೆನ್ನಾಗಿ ಇದಾಗುತ್ತೆ. ನಿಮಗೆ ಉಪ್ಪು ಎಷ್ಟು ಬೇಕಷ್ಟು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು. ಅದು ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಕುದಿಯೋವರೆಗೂ ಮಸಾಲೆ ಒಂದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿದ್ಮೇಲೆ ಬೆಂಡೆಕಾಯಿ ಹುರಿದಿಟ್ಕೊಂಡಿರ್ತೀವಲ್ಲ, ಆ ಬೆಂಡೆಕಾಯಿ ಹಾಕ್ಕೋಬೇಕು. ಬೆಂಡೆಕಾಯಿ ಹಾಕ್ಕೊಂಡು ನೀಟಾಗಿ ತಿರ್ಕೊಳ್ಳಿ. ನೋಡಿ ಆಯಿತಾ ಯಾವ ಥರ ಕುದೀತೆ, ಆ ಥರ ಚೆನ್ನಾಗಿ ಕುದ್ಮೇಲೆ ಬೆಂಡೆಕಾಯಿ ಹಾಕ್ಕೋಬೇಕು. ಬೆಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ತಿರ್ಕೋಬೇಕು. ಈ ಥರ ಚೆನ್ನಾಗಿ ತಿರ್ಕೊಂಡ್ಮೇಲೆ ರುಚಿಗೆ ಉಪ್ಪು ಕರೆಕ್ಟಾಗಿದ್ದೀವಿ ಅಲ್ವ ಅಂತ ನೋಡಿಬಿಟ್ಟು ಒಂದು ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ, ಕರೆಕ್ಟಾಗಿದ್ದರೆ ಹಾಕ್ಕೊಳ್ಳಿ. ಫುಲ್ಲು ಕುದಿ ಬಂದು ಫುಲ್ ಗಟ್ಟಿ ಗೊಜ್ಜು ಟೈಪ್ ಆಗಬೇಕು. ಈ ನೀರೆಲ್ಲ ಇದಾಗಿ ನೀಟಾಗಿ ಬೆಂದು ಗೊಜ್ಜು ಟೈಪ್ ಆಗಬೇಕು. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ ಗರಂ ಮಸಾಲೆ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ದೆ. ಇದು ಹಾಕ್ಕೊಂಡು ಚೆನ್ನಾಗಿ ತಿರ್ಕೊಳ್ಳಿ. ನೋಡಿ, ಆಲ್ರೆಡಿ ಒಂದು ಸ್ವಲ್ಪ ಗಟ್ಟಿ ಆಗಿದೆ. ಇನ್ನೊಂದೆರಡು ನಿಮಿಷ ಇದು ಮಾಡಿದ್ರೆ ಇನ್ನೂ ನೀಟಾಗಿ ಗಟ್ಟಿ ಆಗುತ್ತೆ. ರೊಟ್ಟಿಗೆ ಕರೆಕ್ಟಾಗಿ ಬರುತ್ತೆ, ರೊಟ್ಟಿ ಜೊತೆ ತಿನ್ನೋದಕ್ಕೆ. ನೋಡಿ, ಗಟ್ಟಿ ಆಗ್ತಾಯಿದೆ, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾಯಿದೆ. ಇದೆಲ್ಲ ಬೇಯೋಷ್ಟರಲ್ಲಿ ನಾನು ಆ ಕಡೆ ರೊಟ್ಟಿಗೆ ನೀರನ್ನ ಇಟ್ಕೊಂಡಿದ್ದೆ. ಟೈಮ್ ಆಗಿ ಹೋಗ್ಬಿಟ್ಟಿತ್ತು ಇವತ್ತು ತಿಂಡಿ ಮಾಡೋ ಹೊತ್ತಿಗೆ. ಅದಕ್ಕೆ ರೊಟ್ಟಿನೂ ಹಾಕ್ಬಿಡೋಣ ಅಂತೇಳ್ಬಿಟ್ಟು ರೊಟ್ಟಿ ರೆಡಿ ಮಾಡಿಕೊಂಡೆ ಅಷ್ಟೊತ್ತಿಗೆ. ನೋಡಿ, ರೊಟ್ಟಿ ಜೊತೆ ಬೆಂಡೆಕಾಯಿ.